ಎಲ್ರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಹೃತ್ಪೂರ್ವಕವಾಗಿ ಸುಸ್ವಾಗತ. ಇವತ್ತಿನ ಶ್ಲೋಕ ಎಪ್ಪತ್ತೆರಡನೇ ಶ್ಲೋಕ ಆಗಿರುತ್ತೆ. ಭಗವದ್ಗೀತೆಯ ಒಂದು ಮಾರ್ಗದರ್ಶನವನ್ನು ನಾವು ಈಗ ಎಪ್ಪತ್ತೆರಡನೇ ಶ್ಲೋಕಕ್ಕೆ ಬಂದಿದ್ದೀವಿ. ಹಾಗಾಗಿ ಇವತ್ತಿನ ಶ್ಲೋಕಕ್ಕೆ ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾಗಿ ಸುಸ್ವಾಗತ. ಇವತ್ತಿನ ನಾವು ಏನನ್ನಾದರೂ ತಿಳ್ಕೊಬೇಕಂದ್ರೆ ಎಪ್ಪತ್ತೆರಡನೇ ಶ್ಲೋಕ ಹೇಳುತ್ತೆ, ನಮ್ಮ ಜೀವನವನ್ನು ಸಾಧಿಸಿದ ನಂತರ ಮತ್ತು ಆನಂದದಿಂದ ಇರುವಾಗ ಮನುಷ್ಯ ಭ್ರಮೆಗೆ ಒಳಗಾಗುವುದಿಲ್ಲ. ಅಂದ್ರೆ ನಾವು ಯಾವ ಥರ ಇರ್ತೀವಿ, ಯಾವ ಥರ ಅನ್ನೋದು ಭ್ರಮೆಯಲ್ಲಿ ಇರೋಲ್ಲ. ಅವರು ಒಂದು ಒಳ್ಳೆಯ ದಾರಿಯಿಂದ ಬಂದಿರ್ತಾರೆ ಮತ್ತು ಮನುಷ್ಯನ ಒಂದು ಒಳ್ಳೆಯ ಗುಣಗಳಿಂದ ಬಂದಿರ್ತಾರೆ. ಹಾಗಾಗಿ ಮನುಷ್ಯನ ಭ್ರಮೆಯನ್ನು ನಾವು ಯಾವ ಥರ ಇಟ್ಕೊಳ್ಬೇಕು, ಭ್ರಮೆಯನ್ನು ಯಾವ ಥರ ನಮ್ಮ ಜೀವನದಲ್ಲಿ ಅಳವಡಿಸಬೇಕು ಅನ್ನುವ ಒಂದು ಸಂಪೂರ್ಣ ಜ್ಞಾನ ಹೇಳಿದ್ದಾರೆ. ಮತ್ತು ಎಪ್ಪತ್ತೆರಡನೇ ಶ್ಲೋಕ ಒಂದು ಒಳ್ಳೆಯ ಶ್ಲೋಕ ಆಗಿದೆ ಮತ್ತು ನಮ್ಮ ಜೀವನಕ್ಕೆ ಅಮೂಲ್ಯವಾಗಿ ಸಂಬಂಧಪಟ್ಟಿರುತ್ತದೆ. ಹಾಗಾಗಿ ಸಂಪೂರ್ಣವಾಗಿ ವಿಡಿಯೋ ನೋಡಿ ಮತ್ತು ಸಂಪೂರ್ಣ ರೀತಿಯಿಂದ ನಿಮ್ಮ ಒಂದು ಸಪೋರ್ಟಿಂದ ಇನ್ನಷ್ಟು ಜನಗಳಿಗೆ ಶ್ಲೋಕವನ್ನು ಮುಟ್ಟಿಸೋಣ. ಮತ್ತು ಇವತ್ತಿನ ಶ್ಲೋಕ ನಿಮ್ಮ ಜೀವನ ಚರಿತ್ರೆ ಬದಲು ಆಗಬಹುದು. ಹಾಗಾಗಿ ಮತ್ತು ನನ್ನ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಬೆಲ್ ಬಟನ್ನ ಒತ್ತಿಲ್ಲ ಅಂದರೆ ಬೆಲ್ ಬಟನ್ನ ಒತ್ತಿ, ಮತ್ತು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಏನಾದರೂ ಮಿಸ್ಟೇಕ್ ಆದರೆ ಎಲ್ಲರಿಗೂ ಮತ್ತು ನಮ್ಮ ಎಲ್ಲ ಹಿರಿಯರಿಗೂ ಎಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಬನ್ನಿ, ಎಪ್ಪತ್ತೆರಡನೇ ಶ್ಲೋಕ ಏನಿದೆ ಮತ್ತು ಅದರಲ್ಲಿ ನಮ್ಮ ಜೀವನಕ್ಕೆ ಏನು ಸಂಬಂಧ ಅಂತ ತಿಳ್ಕೊಳ್ಳೋಣ ಬನ್ನಿ. ಎಪ್ಪತ್ತೆರಡನೇ ಶ್ಲೋಕ. ಏಷಾ ಬ್ರಹ್ಮಸ್ಥಿತಿ ಪಾರ್ಥ ನೈನಂ ಪ್ರಂಪಾವ್ಯ ವಿಮೋಹಯತಿ ಸ್ಥಿತಸ್ಥಂ ಮನಸ್ಥ ಕಾಲಸ್ಯಪಿ ಬ್ರಹ್ಮ ನಿರ್ವಾಣೇ ಮಚ್ಚತಿ. ಇದರ ಅರ್ಥ ಏನಂದ್ರೆ, ಇದು ಆಧ್ಯಾತ್ಮಿಕ ಮತ್ತು ದವಸ್ಮತ ಬದುಕಿನ ರೀತಿ. ಇದನ್ನು ಸಾಧಿಸಿದ ಅನಂತ ಮನುಷ್ಯನು ಭ್ರಮೆಗೆ ಒಳಗಾಗುವುದಿಲ್ಲ. ಸಾವಿನ ಗಳಿಗೆಯಲ್ಲೂ ಮನುಷ್ಯನು ಈ ಸ್ಥಿತಿಯಲ್ಲಿದ್ದರೆ ಭಗವದ್ಮಾವನನ್ನು ಪ್ರವೇಶಿಸಬಲ್ಲನು. ಅಂದ್ರೆ ತಾನಲ್ಲಿ ಇರುವ ಆನಂದ ಆಗ್ಲಿ ಏನೇ ಆಗ್ಲಿ ಒಂದು ಭ್ರಮೆಯಲ್ಲಿ ಉಂಟಾಗೋದಿಲ್ಲ. ಸಾವಿ ಆದ್ರೂ, ಸಾವು ಅನ್ನೋದು ಆದ್ರೂ ಕೂಡ ಅವರಿಗೆ ಭ್ರಮೆಯನ್ನು ಬರುವುದಿಲ್ಲ. ಮನುಷ್ಯ ಸಾವಿಗಳಿಂದ ಅಂದ್ರೆ ಸಾವಿ ಸಾವಿನಗಳಿಂದ ಅಂದ್ರೆ ಸಾವು ಅನ್ನೋದು ನಾವು ತಿಳ್ಕೊಂಡಿರೋ ಪ್ರಕಾರ ಸಾವು ಅಂದ್ರೆ ಒಂದೇ ಇರುತ್ತೆ. ಆದ್ರೆ ಮನುಷ್ಯ ಇದು ಎಷ್ಟನೇ ಜನ್ಮ ಎಷ್ಟನೇ ಇದು ಅಂತ ಮನುಷ್ಯಗೆ ಅರಿವು ಇರಲ್ಲ ಮತ್ತು ಅದರ ಬಗ್ಗೆ ಆತನಿಗೆ ಗೊತ್ತಿರೋದಿಲ್ಲ. ಇದಕ್ಕಂದ್ರೆ ಭ್ರಮೆ ಅಂದ್ರೆ ನಮ್ಮ ಜೀವನದಲ್ಲಿ ಸಾವುಗಳಿಗೆ ಅಂದ್ರೆ ಎಷ್ಟೇ ಸಾವುಗಳಾಗ್ಲಿ ಮನುಷ್ಯನಿಗೆ ಭ್ರಮೆ ಅನ್ನೋದು ಒಳಗಾಗೋಕೆ ಆಗಲ್ಲ. ಮತ್ತು ಆಧ್ಯಾತ್ಮಿಕ ಅಂದ್ರೆ ಆದ್ರೂ ಕೂಡ ಭಗವಂತನಿಂದ ಪ್ರವೇಶಿಸೋಕ್ಕೂ ಬಲ್ಲನಲ್ಲ, ಅಂದ್ರೆ ಪ್ರವೇಶಕ್ಕೂ ಆಗಲ್ಲ, ಪ್ರವೇಶವನ್ನು ಪಡೆಯುವುದಕ್ಕೆ ಆಗಲ್ಲ ಅಂತ ಶ್ರೀಕೃಷ್ಣ ಪರಮಾತ್ಮ ಅವರು ಹೇಳ್ತಿದ್ದಾರೆ. ಮತ್ತು ಮನುಷ್ಯನು ಕೃಷ್ಣ ಪ್ರತಿಜ್ಞೆಯನ್ನು ಅಥವಾ ದೈವಿ ಬದುಕನ್ನು ಕೂಡಲೇ ಒಂದು ಕ್ಷಣದಲ್ಲಿ ಪಡೆಯಬಹುದು ಅಥವಾ ಲಕ್ಷಾಂತರ ಜನ್ಮಗಳ ಅನಂತರವೂ ಇಂತಹ ಜೀವಸ್ಥಿತಿಯನ್ನು ಮುಟ್ಟದೆ ಹೋಗಬಹುದು. ಇದೇ ವಾಸ್ತವ್ಯವನ್ನು ಅರ್ಥ ಮಾಡಿಕೊಂಡು ಒಪ್ಪಿಕೊಳ್ಳುವುದನ್ನೇ ಅವಲಂಬಿಸಿದೆ. ಅಂಕಟ ಅಂಗ ಮಹಾರಾಜನು ಸಾವುದ ಸಾಯುವುದಕ್ಕೆ ಕೇವಲ ನಿಮಿಷಗಳು ಮೊದಲು ಕೃಷ್ಣನಿಗೆ ಶರಣಾಗಿ ಈ ಸ್ಥಿತಿಯನ್ನು ಸಾಧಿಸಿದನು. ಅಂದ್ರೆ ಒಂದು ರಾಜ ಕೂಡ ಆಗ್ಲಿ ಅವ್ರಿಗೂ ಒಂದು ಸಾವು ಅನ್ನೋದು ಇರುತ್ತೆ. ಅವರು ಒಂದು ಶ್ರೀ ಕೃಷ್ಣ ಪರಮಾತ್ಮನ ಒಂದು ಶರಣಾಗಿ ನನಗೆ ಸಾವು ಬೇಕೇ ಬೇಕು ಮತ್ತು ನನ್ನ ಸಾವಿಗೆ ಏನನ್ನಾಗ್ಲಿ ಕಂಟಕ ಬರಬಾರ್ದು ಅನ್ನೋ ಒಂದು ಹೇಳಿದ್ದಾರೆ. ಅವರು ನಮ್ಮ ಸಾವಿಗೆ ನಾವು ಶ್ರೀ ಕೃಷ್ಣ ಪರಮಾತ್ಮನ ಶರಣಾಗಿ ನಮಗೆ ಒಂದು ಒಳ್ಳೆ ಜೀವನ, ಮುಂದಿನ ಜನ್ಮದಲ್ಲಿ ಒಳ್ಳೆ ಜೀವನ ಕೊಡಿ ಅಂತ ರಾಜನು ಸಹ ಅವರ ಜೊತೆ ಇರ್ತಾರೆ, ಅವರ ಶರಣಾಗಿ ಬದುಕ್ತಾರೆ ಮತ್ತು ಕೃಷ್ಣನ ಪ್ರತಿಜ್ಞೆಯಲ್ಲಿ ನಿರಂತರವಾಗಿ ಅವರೊಡನೆ ಇರ್ತಾರೆ ಅಂತ ಶ್ರೀಕೃಷ್ಣ ಪರಮಾತ್ಮ ಅವರು ಹೇಳ್ತಿದ್ದಾರೆ. ನಿರ್ಮಾ ನಿರ್ಮಾಣ ಎಂದರೆ ಐಹಿಕ ಬದುಕಿನ ಪ್ರಕ್ರಿಯೆಯನ್ನು ಕೊನೆಗೊಳಿಸುವುದು. ಭೌತಿಕ ಸಿದ್ಧಾಂತ ಪ್ರಕಾರ ಐಹಿಕ ಬದುಕು ಮುಗಿದ ನಂತರ ಶೂನ್ಯ ಮಾತ್ರವೇ ಇರುತ್ತದೆ. ಆದರೆ ಭಗವದ್ಗೀತೆಯ ಉದ್ದೇಶ ಭಿನ್ನವಾಗಿದೆ. ಈ ಈ ಐಹಿಕ ಬದುಕು ಕೊನೆಗೊಂಡ ಮೇಲೆ ವಾಸ್ತವ ಬದುಕು ಪ್ರಾರಂಭವಾಗುತ್ತದೆ. ಜಡ ಐಹಿಕವಾಗದಿದ್ದರೆ ಈ ಬದುಕಿಗೆ ಐಹಿಕ ರೀತಿಯನ್ನು ಕೊನೆಗೊಳಿಸಬೇಕು ಎಂದು ತಿಳಿದಿದ್ದರೆ ಸಾಕು. ಆದರೆ ಆಧ್ಯಾತ್ಮಿಕವಾಗಿ ಮುಂದುವರಿದವರಿಗೆ ಮನುಷ್ಯನು ಕೃಷ್ಣ ಪ್ರತಿಜ್ಞೆಯನ್ನು ಪಡೆಯುವಷ್ಟೇ ಬಲ್ ಭಾಗ್ಯಶಾಲಿ. ಆದರೆ ಅವನು ಆತನು ಕೂಡಲೇ ಬ್ರಹ್ಮ ನಿರ್ವಾಣಗೆ ಹಂತವನ್ನು ಪಡೆಯುತ್ತಾನೆ. ಅಂದ್ರೆ ಕೃಷ್ಣನ ಒಂದು ಪ್ರತಿಜ್ಞೆ ಅಂದ್ರೆ ಕೃಷ್ಣನ ಒಂದು ನಾವು ಒಳ್ಳೆ ಭಕ್ತನಾಗಿ ಇದ್ರೆ, ಭಕ್ತನಾಗಿ ಇರುವುದರಿಂದ ಮತ್ತು ಕೃಷ್ಣನ ಒಂದು ಅವರ ಒಂದು ಸಂಭಾಷಣೆ ಅಂದ್ರೆ ಕೃಷ್ಣನ ಒಂದು ಒಳ್ಳೆ ನಿರ್ಧಾರ ಆಗ್ಲಿ, ಕೃಷ್ಣನ ಒಂದು ಸಂಭಾಷಣೆ ಆಗ್ಲಿ ಮತ್ತು ಕೃಷ್ಣನ ಜೊಡೆನೆ ಒಂದು ಒಳ್ಳೆ ಬಾಂಧವ್ಯ. ಅಂದ್ರೆ ದೇವ್ರು ಅಂತ ಬಂದಾಗ ನಮ್ಗೆ ಹೇಳ್ಬೇಕಂದ್ರೆ ನಾವು ಪೂಜಿಸ್ಬೇಕು, ಮಾಡಬೇಕು ಅಂತ ಹೇಳ್ತಿದ್ದಾರೆ. ಇನ್ನಷ್ಟು ಜನಗಳು ಏನ್ ಮಾಡ್ತಾರೆ, ಕೃಷ್ಣನೇ ನಮ್ಮ ದೇವರು, ಕೃಷ್ಣನೇ ನಮ್ಮ ಸ್ನೇಹಿತರು, ಕೃಷ್ಣನೇ ನಮ್ಮ ಸಂಬಂಧಿಕರು ಅಂತ ಒಳೊಳಗನೆ ಅವರ ಮನಸ್ಸಿನಲ್ಲಿ ಈ ತರ ಭಕ್ತನಾಗಿ ಇರೋದಕ್ಕೂ ಅವರ ಒಂದು ಒಳ್ಳೆ ಐಹಿಕ ಮುಂದಿನ ಜನ್ಮಗಳಲ್ಲಿ ನಾವು ಅವರಿಗೆ ಕೂಡಲೇ ಜನ್ಮವನ್ನು ನೀಡುತ್ತೇವೆ ಅಂತ ಶ್ರೀ ಕೃಷ್ಣ ಪರಮಾತ್ಮ ಅವರು ಹೇಳ್ತಿದ್ದಾರೆ.
ಮತ್ತು ಇದು ಶ್ರೀಕೃಷ್ಣ ಪರಮಾತ್ಮ ಎಪ್ಪತ್ತೆರಡನೇ ಶ್ಲೋಕದಲ್ಲಿ ಭ್ರಮೆ ಮತ್ತು ಆತ್ಮಗಳ ನಡುವಿನ ಒಂದು ಒಳ್ಳೆಯ ಉದ್ದೇಶವನ್ನು ನೀಡಿದ್ದಾರೆ. ಹಾಗಾಗಿ ಇವತ್ತಿನ ಶ್ಲೋಕ ನಿಮಗೆ ಸಂಪೂರ್ಣವಾಗಿ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೀನಿ. ಮತ್ತು ಇವತ್ತಿನ ಶ್ಲೋಕಕ್ಕೆ ಎಲ್ಲರೂ ನನ್ನ ಸಂಪೂರ್ಣ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಹೃತ್ಪೂರ್ವಕವಾಗಿ ಧನ್ಯವಾದಗಳು. ಮತ್ತು ಮುಂದಿನ ದಿನಗಳಲ್ಲಿ ಇವತ್ತಿನ ಈ ಎರಡನೇ ಅಧ್ಯಾಯ ಗೀತಾ ಸಂಗ್ರಹಣ ಅನ್ನೋ ಒಂದು ಅಧ್ಯಾಯವನ್ನು ಇವತ್ತಿಗೆ ನಾವು ಮುಕ್ತಾಯಗೊಳಿಸೋಣ. ನಾಳಿನ ಹೊಸ ಅಧ್ಯಾಯಕ್ಕೆ ಒಂದು ಹೆಜ್ಜೆ ಇಡೋಣ. ಹೊಸ ಅಧ್ಯಾಯ ಮುಂದಿನ ಒಂದು ಹೊಸ ಅಧ್ಯಾಯದ ಮುಖಾಂತರ ನಾನು ನಿಮಗೆ ಭೇಟಿ ನೀಡ್ತೀನಿ. ಇವತ್ತಿನ ಒಳ್ಳೆ ಶ್ಲೋಕವನ್ನು ಮುಕ್ತಾಯಗೊಳಿಸ್ತೀನಿ. ಇವತ್ತಿನ ಶ್ಲೋಕ ಮುಕ್ತಾಯಗೊಳಿಸಿದ ಮೊದಲು ಶ್ರೀಕೃಷ್ಣ ಪರಮಾತ್ಮನ ಒಂದು ಜಪ ಮಾಡಿ ಮುಗಿಸ್ತೀನಿ. ಹರೇ ಕೃಷ್ಣ ಹರೇ ಕೃಷ್ಣ ಹರೇ ಕೃಷ್ಣ ಹರೇ ಕೃಷ್ಣ, ಹರೇ ರಾಮ ಹರೇ ರಾಮ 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 ಹರೇ ರಾಮ. ಎಲ್ಲರಿಗೂ ರಾಧೆ ರಾಧೆ. ಇವತ್ತಿನ ಶ್ಲೋಕ ಇಲ್ಲಿ.